ಸಿಕ್ಸ್ಟಿ ತ್ರೀ ಅಡಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಅದು ಪ್ರತಿಭಟನೆಗೋಸ್ಕರ ಮಾಡಿರೋದಾ ಅಥವಾ ಹೇಗೆ?
ನೋಡಿ, ಹಂಡ್ರೆಡ್ ಅಲ್ಲ, ಸರ್ಕಾರ ಹೇಳಿದೆ ಮಾಡಿದ್ದಾರೆ ಅಷ್ಟೇ. ಓ ಸರಿ, ನಾನು ಬಂದಾಗ ಯಾಕೆ ಬಿಟ್ಟರು, ಇವಾಗ ಯಾಕೆ ಮಾಡ್ತಾ ಇದ್ದಾರೆ? ಸರ್ಕಾರ ಹೇಳಿದೆ ಮಾಡ್ತಾ ಇದ್ದಾರೆ ಅಷ್ಟೇ. ಸರ್ಕಾರ ಒಂದು ರೀತಿ ಅವ್ರಿಗೇನು ತೊಂದರೆ ಆಗಬಾರ್ದು ಮುಸಲ್ಮಾನರಿಗೆ, ಅವ್ರು ಏನು ಬೇಕಾದರೂ ಮಾಡ್ಬೋದು, ಸರ್ಕಾರ ಅವ್ರ ಪರವಾಗಿ ನಿಂತಿದೆ. ಇಷ್ಟು ಬಿಟ್ಟರೆ ಇದರಲ್ಲಿ ಏನೂ ಇಲ್ಲ.
ಹೋರಾಟವನ್ನ ಹತ್ತಿಕ್ಕುವಂತದ್ದು.
ಹೋರಾಟ ಹತ್ತಿಕ್ತಾ ಇದ್ದಾರೆ, ನಾವು ಅದಕ್ಕೆಲ್ಲ ಎದುರಲ್ಲ. ಕೋರ್ಟ್ಗೆ ಹೋಗಿದ್ದೀರಿ, ಕೋರ್ಟಿನ ಆದೇಶಕ್ಕೆ ತಲೆಬಾಗ್ತೀರಿ.
ಅಲ್ಲಲ್ಲ, ವಿರೋಧ ಪಕ್ಷಗಳು ಪ್ರತಿಭಟನೆನೂ ಮಾಡಬಾರ್ದಾ ಅಂತ.
ಮಾಡಬಾರ್ದು ಅಂತಾನೆ ಕಾಂಗ್ರೆಸ್ ಅವ್ರದ ಚಿತಾವಣಿ.
ಸಿಕ್ಸ್ಟಿ ತ್ರೀ ಅಡಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಅದು ಪ್ರತಿಭಟನೆಗೋಸ್ಕರ ಮಾಡಿರೋದಾ ಅಥವಾ ಹೇಗೆ?
ನೋಡಿ, ಹಂಡ್ರೆಡ್ ಅಲ್ಲ, ಸರ್ಕಾರ ಹೇಳಿದೆ ಮಾಡಿದ್ದಾರೆ ಅಷ್ಟೇ. ಓ ಸರಿ, ನಾನು ಬಂದಾಗ ಯಾಕೆ ಬಿಟ್ಟರು, ಇವಾಗ ಯಾಕೆ ಮಾಡ್ತಾ ಇದ್ದಾರೆ? ಸರ್ಕಾರ ಹೇಳಿದೆ ಮಾಡ್ತಾ ಇದ್ದಾರೆ ಅಷ್ಟೇ. ಸರ್ಕಾರ ಒಂದು ರೀತಿ ಅವ್ರಿಗೇನು ತೊಂದರೆ ಆಗಬಾರ್ದು ಮುಸಲ್ಮಾನರಿಗೆ, ಅವ್ರು ಏನು ಬೇಕಾದರೂ ಮಾಡ್ಬೋದು, ಸರ್ಕಾರ ಅವ್ರ ಪರವಾಗಿ ನಿಂತಿದೆ. ಇಷ್ಟು ಬಿಟ್ಟರೆ ಇದರಲ್ಲಿ ಏನೂ ಇಲ್ಲ.
ಹೋರಾಟವನ್ನ ಹತ್ತಿಕ್ಕುವಂತದ್ದು.
ಹೋರಾಟ ಹತ್ತಿಕ್ತಾ ಇದ್ದಾರೆ, ನಾವು ಅದಕ್ಕೆಲ್ಲ ಎದುರಲ್ಲ. ಕೋರ್ಟ್ಗೆ ಹೋಗಿದ್ದೀರಿ, ಕೋರ್ಟಿನ ಆದೇಶಕ್ಕೆ ತಲೆಬಾಗ್ತೀರಿ.
ಅಲ್ಲಲ್ಲ, ವಿರೋಧ ಪಕ್ಷಗಳು ಪ್ರತಿಭಟನೆನೂ ಮಾಡಬಾರ್ದಾ ಅಂತ.
ಮಾಡಬಾರ್ದು ಅಂತ ಕಾಂಗ್ರೆಸ್ ಅವ್ರದ ಚಿತಾವಣಿ.